ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ ಎ I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಎ ಪಿ ಪಿ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರೆ ಅನ್ನೋದ್ರ ಬಗ್ಗೆ ಈಗ ಭಾಗ ಹದಿನೇಳರಲ್ಲಿ ನೋಡೋಣ. ಭಾಗ ಹದಿನೇಳರಲ್ಲಿ ಎಂಬತ್ತೊಂದರಿಂದ ಎಂಬತ್ತೈದರವರೆಗೂ ಕ್ವಶನ್ಸ್ ಇರ್ತಾವ. ಒಟ್ಟು ಐದು ಕ್ವಶನ್ಸ್ ಅನ್ನ ಈಗ ನಾವು ನೋಡೋಣ. ಹಾಗಾದ್ರೆ ಎಂಬತ್ತೊಂದನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ದಾವೆಯ ಮೊದಲನೆಯ ಚುನಾವಣೆಯಲ್ಲಿ ಕಾನೂನಿನ ಅಥವಾ ಸಂಗತಿಯ ಯಾವುದೇ ಪ್ರಶ್ನೆಯ ಬಗ್ಗೆ ಪಕ್ಷಗಾರರ ನಡುವೆ ವಿವಾದಾಂಶ ಇಲ್ಲ ಎಂದು ಕಂಡು ಬಂದಲ್ಲಿ ನ್ಯಾಯಾಲಯವು ಕೂಡಲೇ ತೀರ್ಪನ್ನು ಉಚ್ಚರಿಸಬಹುದು. ಇದಕ್ಕೆ ಆಪ್ಷನ್ ಅನ್ನು ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಪೂರ್ಣ ವಿಚಾರಣೆ ಅವಶ್ಯ, ಡಿ ಹಾಗೆ ಅವಕಾಶವಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಎ ಹೌದು. ಅದೇ ರೀತಿಯಾಗಿ ಎಂಬತ್ತೆರಡನೇ ಕ್ವಶನ್ ಅನ್ನು ನೋಡೋಣ. ನ್ಯಾಯಾಲಯವು ವಾದಿ ಪ್ರತಿವಾದಿಯರ ಸಾಕ್ಷಿ ವಿಚಾರಣೆ ನಂತರ ಪ್ರಾಥಮಿಕ ವಿವಾದಾಂಶವನ್ನ ರೂಪಿಸುತ್ತದೆ. ಇದಕ್ಕೆ ಆಪ್ಷನ್ ಅನ್ನು ನೋಡೋಣ. ಎ ತಪ್ಪು, ಬಿ ಸರಿ, ಸಿ ಬರುವುದಿಲ್ಲ, ಡಿ ವಾದಿ ಒಪ್ಪಿಗೆ ಒಪ್ಪಿದರೆ ಮಾತ್ರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸರಿ. ಅಂದ್ರೆ ನ್ಯಾಯಾಲಯವು ವಾದಿ ಪ್ರತಿವಾದಿಯರ ಸಾಕ್ಷಿ ವಿಚಾರಣೆ ನಂತರ ಪ್ರಾಥಮಿಕ ವಿವಾದಾಂಶವನ್ನ ರೂಪಿಸ್ತಾರ ಅಂತ ನಾವು ನೋಡ್ಬೋದು. ಅದೇ ರೀತಿಯಾಗಿ ಎಂಬತ್ ಮೂರನೇ ಕ್ವಶನ್ ಅನ್ನು ನೋಡೋಣ. ನ್ಯಾಯಾಲಯವು ವಿವಾದಾಂಶ ರೂಪಿಸಿದ ಏಳು ದಿನಗಳ ಒಳಗಾಗಿ ಸಾಕ್ಷಿದಾರರ ಪಟ್ಟಿ ಸಲ್ಲಿಸಲು ಆದೇಶಿಸುತ್ತದೆ. ಇದಕ್ಕೆ ಆಪ್ಷನ್ ಅನ್ನು ನೋಡೋಣ. ಎ ಸರಿ, ಬಿ ಬರುತ್ತದೆ, ಸಿ ತಪ್ಪು, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಸಿ ತಪ್ಪು. ಅದೇ ರೀತಿಯಾಗಿ ಎಂಬತ್ನಾಲ್ಕನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ ಹದಿನಾರು ಹದಿನಾರು ನಿಯಮ ಟಿಮ್ ಟಿಮ್ ದಾಸ್ತಾವೇಜನ್ನ ಹಾಜರುಪಡಿಸಲು ಸಮನ್ ಬಗ್ಗೆ ಹೇಳುತ್ತದೆ. ಅಂದ್ರೆ ಸಿಪಿಸಿಯ ಯಾವ ಕ್ರಮಾದೇಶ ಅಂದ್ರೆ ಕ್ರಮಾದೇಶ ಆ ಹದಿನಾರು ನಿಯಮ ಯಾವ ನಿಯಮ ದಾಸ್ತಾವೇಜನ್ನ ಹಾಜರುಪಡಿಸಲು ಸಮನ್ ಬಗ್ಗೆ ಹೇಳ್ತದ ಅಂತಂದ್ರೆ ಅದಕ್ಕೆ ಆಪ್ಷನ್ ಅನ್ನ ನೋಡೋಣ. ಎ ಆರ್ ಆರು, ಬಿ ನಿಯಮ ಏಳು, ಸಿ ನಿಯಮ ಎಂಟು, ಡಿ ನಿಯಮ ಒಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಎ ನಿಯಮ ಆರು. ಅಂದ್ರೆ ಸಿಪಿಸಿಯ ಕ್ರಮಾದೇಶ ಆರು ಯಾವ ನಿಯಮದ ಅಡಿಯಲ್ಲಿ ದಸ್ತಾವೇಜು ಹಾಜರುಪಡಿಸಲು ಸಮನ್ಸ್ ಬಗ್ಗೆ ಹೇಳ್ತದ ಅಂತಂದ್ರೆ ನಿಯಮ ಆರು ಹೇಳ್ತದ. ಅದೇ ರೀತಿಯಾಗಿ ಎಂಬತ್ತೈದನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ ಟಿಮ್ ಟಿಮ್ ಸಾಕ್ಷಿದಾರರನ್ನ ಹಾಜರಾಗಲು ತಪ್ಪಿದರೆ ಅನುಸರಿಸಬೇಕಾದ ಪ್ರಕ್ರಿಯೆ ಬಗ್ಗೆ ಹೇಳುತ್ತದೆ.
ಇದಕ್ಕೆ ಆಪ್ಷನ್ ಅನ್ನ ನೋಡೋಣ. ಎ ಹದಿನಾರು ನಿಯಮ ಒಂದು, ಬಿ ಹದಿನಾರು ನಿಯಮ ಎರಡು, ಸಿ ಹದಿನಾರು ನಿಯಮ ಹತ್ತು, ಡಿ ಹದಿನಾರು ನಿಯಮ ಹನ್ನೆರಡು. ಇದಕ್ಕೆ ಸರಿಯಾದ ಉತ್ತರ ಡಿ ಹದಿನಾರು ನಿಯಮ ಹನ್ನೆರಡು. ಅಂದ್ರೆ ಸಿಪಿಸಿ ಕ್ರಮಾದೇಶ ಹದಿನಾರು ನಿಯಮ ಹನ್ನೆರಡು ಸಾಕ್ಷಿದಾರರನ್ನ ಹಾಜರಾಗಲು ತಪ್ಪಿದರೆ ಅನುಸರಿಸಬೇಕಾದ ಪ್ರಕ್ರಿಯೆ ಬಗ್ಗೆ ಹೇಳ್ತದ ಅಂತೇಳಿ ನಾವು ನೋಡ್ಬೋದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.